ಸರಸ್ವತಿ ಪುತ್ರ ಇನ್ನಿಲ್ಲ. ಅವರು ಬಿಟ್ಟು ಹೋಗಿರುವಂಥ ಅಕ್ಷರದ ನಂಟಿದೆಯಲ್ಲ, ಅದು ಯಾವಾಗಲೂ ಕೂಡ ಇರುತ್ತೆ. ಯಾಕಂದರೆ ಭೈರಪ್ಪ ಅನ್ನುವಂಥ ಒಂದು ವ್ಯಕ್ತಿ ವ್ಯಕ್ತಿತ್ವ ಇದೆಯಲ್ಲ, ಅದೊಂದು ಸ್ಟ್ರಾಂಗ್ ಆತ್ಮ. ರಾಷ್ಟ್ರೋತ್ಥಾನ ಆಸ್ಪತ್ರೆಯಿಂದ ಪಾರ್ಥಿವ ಶರೀರವನ್ನು ಶಿಫ್ಟ್ ಮಾಡಲಾಗಿದೆ ರವೀಂದ್ರ ಕಲಾಕ್ಷೇತ್ರಕ್ಕೆ. ರವೀಂದ್ರ ಕಲಾಕ್ಷೇತ್ರದಲ್ಲಿ ಮಧ್ಯಾಹ್ನದ ತನಕ ಅಲ್ಲಿ ಪಾರ್ಥಿವ ಶರೀರದ ದರ್ಶನ ಪಡೆಯಬಹುದು. ಕಲಾಕ್ಷೇತ್ರದಲ್ಲಿ ಅಂತಿಮ ದರ್ಶನಕ್ಕೆ ಎಲ್ಲ ವ್ಯವಸ್ಥೆಗಳನ್ನು ಮಾಡಲಾಗಿದೆ. ಮಧ್ಯಾಹ್ನ ಎರಡು ಗಂಟೆ ನಂತರ ಮೈಸೂರಿಗೆ ಶಿಫ್ಟ್ ಆಗುತ್ತೆ. ಹಲವಾರು ಗಣ್ಯರು, including C M C M ಸಿದ್ದರಾಮಯ್ಯನವರು ಕೂಡ ಬಂದು ಅಂತಿಮ ನಮನವನ್ನು ಸಲ್ಲಿಸ್ತಾರೆ. ಮೈಸೂರಿನಲ್ಲಿ ಸಕಲ ಸರ್ಕಾರಿ ಗೌರವದೊಂದಿಗೆ ಅವರ ಅಂತ್ಯಕ್ರಿಯೆ ಆಗುತ್ತೆ ನಾಳೆ. ಯಾಕಂದರೆ ಅವ್ರ ಮಗ ಲಂಡನ್ನಲ್ಲಿದ್ದಾರೆ, ಬರಬೇಕು. ಬಂದಾದ ಮೇಲೇ ಅಂತ್ಯಕ್ರಿಯೆ. ನಾವು ತೋರಿಸ್ತಾ ಇದ್ದೀವಿ, ಅವರ ಶರೀರವನ್ನು ಶಿಫ್ಟ್ ಮಾಡಲಾಗ್ತಾ ಇದೆ. ರಾಷ್ಟ್ರೋತ್ಥಾನ ಆಸ್ಪತ್ರೆಯಿಂದ ನೇರ ದೃಶ್ಯಾವಳಿಗಳನ್ನು ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ಭೈರಪ್ಪನವ್ರ ಬಗ್ಗೆ ಎಷ್ಟು ಹೇಳಿದರೂ ಕೂಡ, ಯಾಕಂದರೆ ಶಬ್ದಗಳಿಗೆ ನಿಲುಕದೇ ಇರುವಂಥ ವ್ಯಕ್ತಿತ್ವ. ಎಷ್ಟರ ಮಟ್ಟಿಗೆ ಅಂತಂದರೆ ಈ ರೀತಿ ಅಕ್ಷರದ ನಂಟನ್ನು ಬೆಸಲಿಕ್ಕೆ ಸಾಧ್ಯನಾ? ಜನಸಾಮಾನ್ಯರು, ನಾನು ನಿನ್ನೆ ಒಂದು ಎಕ್ಸಾಂಪಲ್ ಕೊಡ್ತಾ ಇದ್ದೆ. ಈ ಐಫೋನ್ ಬಂದಂಥ ಸಂದರ್ಭದಲ್ಲಿ ಜನ ಕಾತರದಿಂದ ಕಾದು ತೆಗೆದುಕೊಳ್ಳುವುದನ್ನು ನೋಡಿದ್ದೀವಿ ನಾವು. ಆದರೆ ಪುಸ್ತಕ ಬರುತ್ತೆ ಅನ್ನುವಂಥ ಸಂದರ್ಭದಲ್ಲಿ ಅಂಥ ಒಂದು ಮನ್ನಣೆ, ಒಂದು ಹೆಗ್ಗಳಿಕೆ ಇದ್ದಿದ್ದು ಭೈರಪ್ಪನವ್ರಿಗೆ ಮಾತ್ರ. ಸಾಮಾನ್ಯ ಸಂಗತಿನ? ಎಂಥ ಅದ್ಭುತ ನೋಡಿ. ಅವರ ಅವ್ರು ಬರೆದಂಥ ಕೃತಿಗಳ ಮುಖಾಂತರನೇ ಅವ್ರಿಗೆ ಹೇಳಬೇಕು ಅಂತಂದರೆ ಅವರ ಅಗಲಿಕೆ ಇದೆಯಲ್ಲ, ಅವರ ಅಗಲಿಕೆ ಸಾಹಿತ್ಯ ಲೋಕಕ್ಕೆ ಹಿಡಿದಂಥ ಗ್ರಹಣ. ಗ್ರಹಣ ಅನ್ನುವಂಥ ಪುಸ್ತಕ ಬರೆದಿದ್ದಾರೆ ಅವರು. ಹ್ಞೂ ಯಾಕಂದರೆ ಏನಾದರೂ ಒಂದು ಪುಸ್ತಕ ಬರಿಬೇಕು ಅಂತಂದರೆ, ಏನಾದರೂ ಒಂದು ಕೃತಿ ರಚನೆ ಆಗಬೇಕು ಅಂತಂದರೆ ಅವರು ಅಲ್ಲಿಗೆ ಹೋಗ್ತಾಯಿದ್ರು, ಎಲ್ಲವನ್ನೂ ಕೂಡ ಅಧ್ಯಯನ ಮಾಡ್ತಾಯಿದ್ರು. ಸತತವಾದಂಥ ಅಧ್ಯಯನ, ಕಠಿಣವಾದಂಥ ಅಧ್ಯಯನ, ಅದಾದ ಮೇಲೆ ಪುಸ್ತಕ ಬರೆಯೋಕ್ಕೆ ಕೂತ್ಕೊಳ್ಳೋದು. ಆವಾಗ ನೋಡಿ, ಬರೆಯುವಂಥ ಪುಸ್ತಕಕ್ಕೂ ಒಂದು ಘನತೆ, ಗೌರವ, ಆ ಅಕ್ಷರಗಳಿಗೂ ಕೂಡ ಒಂದು ಪಾವಿತ್ರ್ಯತೆ. ಇದು ಭೈರಪ್ಪನವರ ಹೆಗ್ಗಳಿಕೆ.
ಹೀಗಾಗಿ ಅವರ ಅನ್ವೇಷಣ ಅಂತ ಒಂದು ಪುಸ್ತಕ ಬರೆದಿದ್ದಾರೆ. ಅದು ಇವ್ರ ಜೀವನಕ್ಕೆ ಅನ್ವಯ ಆಗುತ್ತೆ. ಜೀವನ ಪರ್ಯಂತ ಅನ್ವೇಷಣೆ, ಜೀವನದ ಕೊನೆಯ ತನಕನೂ ಕೂಡ ಅನ್ವೇಷಣೆ ಅನ್ವೇಷಣೆ, ನಿರಂತರ ಹುಡುಕಾಟ, ಚಿಂತನ ಮಂಥನ. ಎಂಥ ಅದ್ಭುತವಾದಂಥ ವ್ಯಕ್ತಿತ್ವ ನೋಡಿ. ತೀರಾ ನೀವು ಯಾರ್ದಾದ್ರೂ ಒಂದು ಕೃತಿ ಬರೀಬೇಕು ಅನ್ನುವಂಥ ಸಂದರ್ಭದಲ್ಲಿ ಅವರವ್ರ ಮನೆಗಳಲ್ಲೇ ಹೋಗಿ ಇರುವಂಥದ್ದು ಭಾಳ ಆಶ್ಚರ್ಯ ಅಂತ ಅನಿಸುತ್ತೆ ನಿಜವಲ್ಲ. ಅದಕ್ಕೆ ನಾನು ಹೇಳ್ತಾ ಇದ್ದೆ, ಅನ್ವೇಷಣ ಅನ್ನುವಂಥದ್ದು ಕೇವಲ ಅವ್ರ ಪುಸ್ತಕ ಮಾತ್ರ ಅಲ್ಲ, ಅನ್ವೇಷಣ ಅನ್ನುವಂಥದ್ದು ಅವರ ಜೀವನದ ಒಂದು ಭಾಗ.